ಹಲೋ ನಮಸ್ತೆ, ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಂತ್ರಾಲಯದಿಂದ ಬಂದು ಬೆಳಗ್ಗೆ ಐದು ಗಂಟೆ ಮಲ್ಕೊಂಡಿದ್ರಿಂದ ಹತ್ತು ಗಂಟೆಗೆ ಎದ್ವಿ.
ಅಷ್ಟೊತ್ತಿಗೆ ಅಮ್ಮ ಎದ್ದು ಮಜ್ಜಿಗೆ ರೆಡಿ ಮಾಡಿಟ್ಟಿದ್ರು. ತಿಂಡಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಚಪಾತಿ ಕೆಂಪು ಖಾರ ಮಾಡಬೇಕು ಅಂತ ಅಂದೆ. ಅಂದಿದ್ದ ತಪ್ಪಿಗೆ ಹೋಗಿ ಕರ್ಬೇವು ಸೊಪ್ಪು ಕೊತ್ತಂಬರಿ ಸೊಪ್ಪು ತೊಗೊಂಬ ಅಂತ ಹೇಳಿದರು. ತೊಗೊಂಡು ಬರೋಕ್ಕೆ ಅಂತ ಕೆಳಗಡೆ ಹೋಗಿ ಬಂದೆ. ಅದಾದಮೇಲೆ ಖಾರ ಮಾಡೋಕ್ಕೆ ಅದೇನೇನು ಬೇಕು ಎಲ್ಲ ಪ್ಲೇಟಿಗೆ ಎತ್ತಿಟ್ಟಿದ್ರು ಅಮ್ಮರು. ಅದನ್ನು ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಬಿದೆ. ಏನೇನು ಬೇಕು ಅಂತಂದರೆ ಇಲ್ಲಿದೆ ನೋಡಿ, ತೋರಿಸ್ತದನ್ನೆಲ್ಲ. ಎಷ್ಟೇ ಐಟಮ್ಸ್ ಅದಕ್ಕೆ ಬೇಕಾಗಿರೋದು. ನಾನು ತುಂಬ ಕಡೆ ಕೆಂಪು ಖಾರ ತಿಂದಿದ್ದೀನಿ, ಆದರೆ ಒಂದೊಂಥರ ಸಿಹಿ ಸಿಹಿ ಇರುತ್ತೆ. ನನಗೆ ನಮ್ಮಮ್ಮ ಮಾಡಿದ ಕೆಂಪು ಖಾರ ಥರ ಇರೋದಿಲ್ಲ. ನನ್ನ ಅಮ್ಮ ಮಾಡಿದ ಕೆಂಪು ಖಾರನೇ ಇಷ್ಟ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಟ್ಟೆ. ಈ ಕಡೆ ಸಣ್ಣ ಮನುಷ್ಯರು ಆಟ ಮಾಡ್ತಿದ್ರಂತ ಅವ್ರ ಅಪ್ಪಾಜಿ ಪಾರ್ಕ್ ಹತ್ರ ಎತ್ಕೊಂಡು ಹೋಗ್ತಿದ್ದಾರೆ. ತಾತನ ಜೊತೆ ಒಂದು ಟ್ರಿಪ್ ಹೋಗಿ ಬಂದಾಯಿತು. ಈಗ ಅವ್ರ ಅಪ್ಪ ಜೊತೆ ಹೋಗ್ತಿದ್ದಾರೆ. ನಮ್ಮ ಅಪ್ಪಾಜಿ ಕಾಯಿ ತುರಿದು ಕೊಡ್ತಾಯಿದ್ರು, ಅಮ್ಮ ಬಂದು ಈರುಳ್ಳಿ ಹೆಚ್ಕೊಡ್ತಾಯಿದ್ರು. ನನ್ನ ತಂಗಿ ಬಂದು ಚಪಾತಿ ದಬ್ಬಾಕ್ತಾಯಿದ್ಲು. ನನ್ನನ್ನು ಖಾರಕ್ಕೆ ಒಗ್ಗರಣೆ ಹಾಕಕ್ಕೆ ಬಿಟ್ಟಿದ್ರು.
ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ ಕೂಡ ಹಾಕ್ಕೊಬೋದು. ನಮ್ಮ ಮನೇಲಿ ಅಪ್ಪಾಜಿ ತಿನ್ನೋದಿಲ್ಲ, ಹಾಗಾಗಿ ನಾನು ಹಾಕಿಲ್ಲ.
ಇದೇನು ಎಲ್ರಿಗೂ ಗೊತ್ತಿರುತ್ತೆ ಖಾರ, ಯಾರಿಗೂ ಗೊತ್ತಿಲ್ಲದಂತಲ್ಲ. ಹಳ್ಳಿ ಕಡೆ ಇದನ್ನು ಮಾಡ್ತಾನೆ ಇರ್ತಾರೆ. ಚಳಿ ಟೈಮಲ್ಲಿ ಹೆಚ್ಚು ಖಾರ ಖಾರವಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಜೊತೆಗೆ ಮತ್ತು ಜೋಳದ ರೊಟ್ಟಿ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ ಈ ಕೆಂಪು ಖಾರನ. ಹಸಿದಾಗಿ ತಿನ್ನೋಕ್ಕೆ ಇಷ್ಟ ನನಗೆ, ತುಪ್ಪ ಹಾಕ್ಕೊಂಡು. ಈಗ ಬೇಕಿದ್ರೂ ತಿನ್ಬೋದು, ಒಗ್ಗರಣೆ ಹಾಕ್ಕೊಂಡಾದರೂ ತಿನ್ಬೋದು, ಹಸಿದಾದರೂ ತಿನ್ಬೋದು. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬೆಣ್ಣೆ ಜೊತೆಯೂ ತಿನ್ಬೋದು. ಈರುಳ್ಳಿ ಬೇಗ ಮಾಗಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕಿದೆ. ಈರುಳ್ಳಿ ಸ್ವಲ್ಪ ಮಾಗಿದ ನಂತರ, ಜಾಸ್ತಿ ಮಾಗಕ್ಕೆ ಬಿಡಲ್ಲ, ಸ್ವಲ್ಪ ಅಷ್ಟೇ ಮಾಗಿದ್ರೆ ಸಾಕು. ಅದಾದಮೇಲೆ ರುಬ್ಬಿದ ಖಾರನ ಅದಕ್ಕೆ ಕುಯ್ದುಬಿಟ್ಟು ಸ್ವಲ್ಪ ನೀರು ಹಾಕಿ ಅಲ್ಲಾಡಿಬೇಕು. ಅದಾದ ನಂತರ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಮೀಡಿಯಮ್ ಉರಿಲಿ ಇಟ್ಕೊಳ್ಬೇಕು. ಅದಾದಮೇಲೆ ಫೈನಲ್ ಅದು ಚೆನ್ನಾಗಿ ಕುದ್ಮೇಲೆ ಎಣ್ಣೆ ಬಿಟ್ಕೊಡೋ ಥರ ಆದಮೇಲೆ ಕಾಯಿ ತುರಿನ ಹಾಕಿದರೆ ಕೆಂಪು ಖಾರ ರೆಡಿ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಆಪ್ಷನಲ್, ಹಾಕ್ಕೊಂಡ್ರೆ ಹಾಕ್ಕೊಬೋದು, ಬಿಟ್ಟರೆ ಬಿಡ್ಬೋದು. ಈಗ ಕೆಂಪು ಖಾರ ರೆಡಿ, ಚಪಾತಿ ಕೂಡ ರೆಡಿ.
ನಾನೀಗ ಚಪಾತಿ ತಿನ್ನೋಕೆ ಹೊರಟೆ. ಬನ್ನಿ, ನೀವು ಕೂಡ ಚಪಾತಿ ತಿನ್ನಿ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.